ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕೆಂಭಾವಿ ಪಟ್ಟಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಹಿರಿಯ ನಾಗರಿಕರ ಇಲಾಖೆ, ಸಮುದಾಯ ಆರೋಗ್ಯ ಕೇಂದ್ರ ಸಂಯುಕ್ತ ಆಶ್ರಯದಲ್ಲಿ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಹಿರಿಯ ನಾಗರಿಕರಿಗೆ ಉಚಿತ ಕಣ್ಣು ಪರೀಕ್ಷಾ ಶಿಬಿರವನ್ನ ನೆರವೇರಿಸಲಾಯಿತು. ಇದರಲ್ಲಿ ಸುಮಾರು 200 ರೋಗಿಗಳು ಇದರ ಲಾಭವನ್ನ ಪಡೆದುಕೊಂಡಿದ್ದಾರೆ ಎಂದು ಜಿಲ್ಲಾ ಅಂಗವಿಕಲ ಕಲ್ಯಾಣ ಅಧಿಕಾರಿ ಶರಣ್ಗೌಡ ಪಾಟೀಲ್ ರವರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಡಾಕ್ಟರ್ ಗಿರೀಶ್ ಕುಲಕರ್ಣಿ, ನೇತ್ರ ತಜ್ಞ ಡಾಕ್ಟರ್ ಅಬ್ದುಲ್ ರಾಘವೇಂದ್ರ ದೇಶಪಾಂಡೆ, ಸಂಜೀವ್ ರಾವ್ ಕುಲಕರ್ಣಿ, ಹಿರಿಯ ನೇತೃ ತಜ್ಞ ಸುವರ್ಣ ಅಂಗಡಿ, ರೇವಣಸಿದ್ದಪ್ಪ ಬೇಗಂ, ನಿಂಗಮ್ಮ ಬಿಎಚ್ಸಿ ಉಪಸ್ಥಿತರಿದ್ದರು.
ಬಾಜು ಬಾಜು ನೀವು ಎಲ್ಲ ಆ ಕಡೆ ಕುಂದಿಸ್ಬಿಡ್ರಿ, ಆ ಕಡೆ. ಮಾಡಿ ಅಲ್ಲಿ ಚಸ್ಮಾ ರೇಟ್ ಹೇಳ್ತಾರ ಆಮೇಲೆ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.